Anvisho ಚಾನಲ್ಗೆ ನಿಮಗೆ ಸ್ವಾಗತ. ಬನ್ನಿ, ಇವತ್ತು ನಾನು shivanasamudra ಹೋಗ್ಬೇಕಂತ ಹೊರಟಿದ್ದೀನಿ. ಈಗ ಬೆಳಿಗ್ಗೆ ಏಳುವರೆ ಟೈಮು. ನಾನು ಬೆಂಗಳೂರಿಂದ ಹೊರಟಿದ್ದೀನಿ ಶಿವನಸಮುದ್ರಕ್ಕೆ. ಇಲ್ಲಿಂದ ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಆನ್ the way ನನ್ನ ಫ್ರೆಂಡ್ನ ಪಿಕಪ್ ಮಾಡ್ತೀನಿ ಕಗ್ಲಿಪುರದಲ್ಲಿ. ಅಲ್ಲಿಂದ ಇಬ್ಬರು ಒಟ್ಟಿಗೆ ಹೋಗ್ತೀವಿ. ಕನಕಪುರ ರೋಡಿಂದ ಹೋಗ್ತಾ ಇದ್ದೀವಿ ನಾವು ಇವತ್ತು. ಮತ್ತು ಮಳೆಗಾಲದಲ್ಲಿ ಆಗಸ್ಟೇ ಮಳೆ ಬಂದು ನಿಂತಿರುತ್ತಲ್ಲ, ಆ ಟೈಮಲ್ಲಿ ಹೋದರೆ ನಮಗೆ ಕೆ ಆರ್ ಎಸ್ಸಿಂದ ನೀರು ತುಂಬ ಜಾಸ್ತಿ ಬಿಟ್ಟಿರ್ತಾರೆ. ಅವಾಗ ನೋಡೋಕ್ಕೆ ವ್ಯೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಹೋಗೋಣ ಅಂತ ನಾವು ಕರೆಕ್ಟಾಗಿ ಆಗಸ್ಟ್ ಫಸ್ಟ್ ವೀಕಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಬೆಸ್ಟ್ ಟೈಮ್ ಅಂದರೆ ನಿಮಗೆ ಜೂನಿಂದ ಸೆಪ್ಟೆಂಬರು. ಅದರಲ್ಲೂ ಮಳೆ ಶುರು ಆಗಿರೋ ಮಂತು ಜೂನ್ ಮತ್ತು ಜುಲೈಯಲ್ಲಿ ನೀವು ಹೋಗಬೇಡಿ, ಸಿಕ್ಕಾಪಟ್ಟೆ ಮಳೆ ಇರುತ್ತೆ, ನೋಡೋಕ್ಕೂ ಆಗಲ್ಲ. ಮತ್ತು ನಿಮಗೆ ಇಳಿಯೋಕೆ ನಡ್ಕೊಂಡು ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅಲ್ಲಿ ಫಾಲ್ಸ್ ಹತ್ರ ಕೆಲವೊಂದು ಸ್ಟೆಪ್ಸ್ ಇದೆ, ಅಲ್ಲೆಲ್ಲ ಇಳಿಯೋಕ್ಕಾಗಲ್ಲ, ತುಂಬ ಜಾರೋ ಸನ್ನಿವೇಶಗಳಿರುತ್ತೆ. ಅದಕ್ಕೆ ನಾನು ನಿಮ್ಗೆ ರೆಕಮೆಂಡ್ ಮಾಡೋದೇನೆಂದರೆ, ಬೆಸ್ಟ್ ಆಗಸ್ಟ್ ಮಳೆ ಬಂದು ನಿಂತಿರುತ್ತಲ್ಲ ಆ ಟೈಮಲ್ಲಿ ನೀವು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ನಿಮಗೆ ಟೈಮಲ್ಲಿ, ಬ್ಯೂಟಿಫುಲ್ ಆಗಿರುತ್ತೆ. ವ್ಯೂ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸುತ್ತಮುತ್ತಲು ಗ್ರೀನರಿ, ಈ ಕಡೆ ನೀರು.
ನಾನೀಗ ಗುಬ್ಬಲಾಳ ಸರ್ಕಲಿಂದ ರೈಟ್ ತಗೊಳ್ತಾ ಇದ್ದೀನಿ. ಇಲ್ಲಿಂದ ನಾನು ಕಗ್ಗಲಿಪುರ ಹೋಗಬೇಕು. ಈಗ ಇದೇ ರಸ್ತೆಯಲ್ಲಿ ನಾನು ಮುಂದೆ ಹೋದರೆ ನನಗೆ ವಾಜರಳ್ಳಿ ಸಿಗುತ್ತೆ, ತಲಘಟ್ಟಪುರ ಜಂಕ್ಷನ್ ಸಿಗುತ್ತೆ. ಅಲ್ಲಿಂದ ಮತ್ತು ಸಿಲ್ಕ್ ಇನ್ಸ್ಟಿಟ್ಯೂಟ್ ದಾಟಿದ್ರೆ ನನಗೆ ನೈಸ್ ರೋಡ್ ಜಂಕ್ಷನ್ ಬರುತ್ತೆ. ಆ ನೈಸ್ ರೋಡ್ ಜಂಕ್ಷನಿಂದ ನಾನು ಕನಕಪುರ ರಸ್ತೆಯಲ್ಲಿ ಮತ್ತೆ ಹಾಗೆ ಸೀದಾ ಹೋಗಬೇಕು. ಅಲ್ಲಿ ಹೋದ ನಂತರ ನನಗೆ ಕಗ್ಗಲಿಪುರದಲ್ಲಿ ನನ್ನ ಫ್ರೆಂಡನ್ನ ಮೀಟ್ ಮಾಡಿ ಅಲ್ಲಿಂದ ನಾವು ಇಬ್ಬರು ಒಟ್ಟಿಗೆ ಹೊರಡ್ತೀವಿ. ಯಾಕಂದ್ರೆ ನಾನು ಮೈಸೂರಿಗೆ ಭಾಳಷ್ಟು ಸರಿ ಈ ಫಾಲ್ಸ್ನ ವಿಸಿಟ್ ಮಾಡಿದ್ದೀನಿ, ಆದರೆ ವ್ಲಾಗ್ ಅಂತ ಮಾಡೋದಕ್ಕೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡೋಣ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ. ಫಾಲ್ಸ್ ತುಂಬ ಚೆನ್ನಾಗಿದೆ ಈಗ, ಯಾಕಂದರೆ ಕಾವೇರಿ ನದಿ ಫುಲ್ ತುಂಬಿ ಹರಿತಾ ಇರೋದ್ರಿಂದ ನೀರು ತುಂಬ ಹೆಚ್ಚಿಬಿಟ್ಟಿದ್ದಾರೆ. ಸೊ ಫಾಲ್ಸಲ್ಲಿ ನೀರು ತುಂಬಿ ಹರಿತಾ ಇದೆ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಫಾಲ್ಸ್ ಎಲ್ಲ ಹೇಗಿದೆ, ಮತ್ತು ಕೆಳಗೆ ಮೆಟ್ಲು ಇಳಿಯೋಕ್ಕೆ ಅವಕಾಶ ಇದೆಯಾ ಇಲ್ಲೋ ನೋಡೋಣ. ಯಾಕಂದರೆ ಇಷ್ಟೊಂದು ತುಂಬ ನೀರು ಬರ್ತಿರೋದ್ರಿಂದ ನಮಗೆ ಕೆಳಗಡೆ ಇಳಿಯೋದಕ್ಕೆ ಬಿಡೋದು ಡೌಟು. ನಮ್ಮ ಲಕ್ ಟ್ರೈ ಮಾಡೋಣ.
ಈಗ ನನ್ನ ಫ್ರೆಂಡ್ ಮನೆಗೆ ಕಗ್ಲಿಪುರಕ್ಕೆ ಬಂದಿದ್ದೀನಿ. ಅವನು ಬೈಕ್ ತಗೊಂಡು ರೆಡಿ ಆಗಿದ್ದಾನೆ. ಸೊ ನಾವು ಇವತ್ತು ಹೋಗ್ತಾ ಇರೋ bike evergreen bike Karizma. So we are all set.
ಇಲ್ಲಿಂದ ನಮ್ಮ ಆ್ಯಕ್ಚುಯಲ್ ಜರ್ನಿ ಸ್ಟಾರ್ಟ್ ಆಗುತ್ತೆ ಶಿವನ ಸಮುದ್ರಕ್ಕೆ. ಬನ್ನಿ ನೋಡೋಣ ಕರಿಸ್ಮಾ ರೈಡ್ ಹೇಗಿದೆ ಅಂತ.
ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಾವು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಹಾಗೆಯೇ ಏರ್ ಕೂಡ ಚೆಕ್ ಮಾಡಿಸ್ಕೊಂಡ್ವಿ. ಯಾಕಂದರೆ ನಾವು ಲಾಂಗ್ ಜರ್ನಿ ಹೋಗ್ತಾಯಿದ್ದೀವಿ, ಮಧ್ಯದಲ್ಲಿ ಎಲ್ಲ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ನಾವು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡ್ತಾಯಿದ್ವಿ.
ಈ ಸ್ಲೋ ಆಗ್ತವೆ ಹೇಳ್ತೀನಿ.
ಆ್ಯಕ್ಚುಲಾಗಿ ನಾವೀಗ ಗಗನಚುಕ್ಕಿ ಎಂಟ್ರೆನ್ಸ್ ತೊಗೊಳ್ತಾ ಇದ್ವಿ. ಮಳವಳ್ಳಿಯಿಂದ ಇಪ್ಪತ್ತು ಕಿಲೋಮೀಟರ್ ಮುಂದೆ ಬಂದರೆ ನಮಗೆ ಲೆಫ್ಟಲ್ಲಿ ಗಗನಚುಕ್ಕಿ ಎಂಟ್ರೆನ್ಸ್ ಸಿಗುತ್ತೆ. ಹಾಗೆ ಮುಂದೆ ಬಂದರೆ ಶಿವನಸಮುದ್ರ ಪವರ್ ಪ್ರಾಜೆಕ್ಟ್ ಒಳಗಡೆ ನಾವು ಎಂಟ್ರ್ ಆಗ್ತಾ ಇದ್ದೀವಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಇಲ್ಲೊಂದು ಕಾವಲಿ ಇದೆ, ಇಲ್ಲಿ ನಾವು ರೈಟ್ ಟರ್ನ್ ತೊಗೊಳ್ಬೇಕು. ಈ ರೈಟ್ ಟರ್ನ್ ತೊಗೊಂಡು ಹಾಗೆ ಸ್ವಲ್ಪ ಮುಂದೆ ಹೋದರೆ ನಮಗೆ ಗಗನಚುಕ್ಕಿ ವಾಟರ್ ಫಾಲ್ಸ್ ಸಿಗುತ್ತೆ. ಬಹಳ ಕಾತುರದಿಂದ ಕಾದಂಥ ಗಗನಚುಕ್ಕಿ ವಾಟರ್ ಫಾಲ್ಸ್ಗೆ ನಾವೀಗ ಬಂದಿದ್ದೀವಿ. ವಾಟರ್ ಫಾಲ್ಸ್ ಹೇಗಿದೆ ಅಂತ ನೀವೆಲ್ಲರೂ ನೋಡಿ ಆನಂದಿಸಿ. shivanasamudra ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಕಾವೇರಿ ನದಿ ನೀರಿಂದ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೋಸ್ಕರ ಅಂದಿನ ದಿವಾನರಾದಂಥ ಸರ್ ಕೆ ಶೇಷಾದ್ರಿ ಅಯ್ಯರವರು ಮತ್ತು ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದಂಥ ವಿಶ್ವೇಶ್ವರಯ್ಯನವರು ಮೂವತ್ತನೇ ತಾರೀಕು ಜೂನ್ ಸಾವಿರದ ಒಂಬೈನೂರ ಎರಡರಲ್ಲಿ ಅಂದಿನ ಬ್ರಿಟಿಷ್ ರೆಸಿಡೆಂಟ್ರಾದಂಥ ಕರ್ನಲ್ ಡೊನಾಲ್ಡ್ ರಾಬರ್ಟ್ಸನ್ ಅವರ ಪತ್ನಿಯಿಂದ ಇದು ಉದ್ಘಾಟಿಸಲಾಗುತ್ತೆ. ಆ ವೇಳೆಗಾಗಲೇ ದಿವಾನ್ ಸರ್ ಅವರು ಶೇಷಾದ್ರಿ ಅವರು ನಿಧನರಾಗಿರ್ತಾರೆ. ಸೊ ಅವರ ಹೆಸರನ್ನೇ ಈ ವಿದ್ಯುತ್ ಉತ್ಪಾದನೆ ಕೇಂದ್ರಕ್ಕೆ ಇಡಲಾಗುತ್ತೆ. ಇನ್ನು ಮೊಟ್ಟ ಮೊದಲ ಬಾರಿಗೆ ಈ ಜಲವಿದ್ಯುತ್ ಕೇಂದ್ರದಲ್ಲಿ ಐದು ಸಾವಿರದ ಆರುನೂರು ಕಿಲೋವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗುತ್ತೆ. ಅದು ದಿನಾಂಕ ಆರನೇ ತಾರೀಕು ಆಗಸ್ಟ್ ಸಾವಿರದ ಒಂಬೈನೂರ ಎರಡರಲ್ಲಿ. ಇದನ್ನು ನೂರ ನಲವತ್ತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂಥ ಕೋಲಾರದ ಚಿನ್ನದ ಗಣಿಗೆ ಅಗತ್ಯವಿದ್ದ ವಿದ್ಯುತ್ತನ್ನು ತಂತಿಯ ಮೂಲಕ ಸರಬರಾಜು ಮಾಡ್ತಾರೆ.
ಏಷ್ಯಾದಲ್ಲೇ ಮೊಟ್ಟ ಮೊದಲು ಸ್ಥಾಪನೆಯಾದ ಜಲವಿದ್ಯುತ್ ಕೇಂದ್ರ ಎಂಬ ಹೆಗ್ಗಳಿಕೆಗೆ ನಮ್ಮ shivanasamudra ಸಾಕ್ಷಿಯಾಗಿದೆ. ಕಾವೇರಿ ನದಿ ದಂಡೆ ಹತ್ರ ಇರೋ ಊರಿನ ಬಳಿ ಅಂದರೆ ಒಂದು ಕಲ್ಲಿನ ಬ್ರಿಡ್ಜ್ ಇದೆ, ಅಲ್ಲಿ ಎರಡು ಕವಲುಗಳಾಗಿ ಹರಿಯುತ್ತೆ. ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ಜಲಪಾತ ಗಗನಚುಕ್ಕಿ ಅಂತಾದರೆ, ಪೂರ್ವಾಭಿಮುಖವಾಗಿ ಹರಿಯುವಂಥ ಜಲಪಾತನೇ Bharachukki. ಈ ಫಾಲ್ಸ್ನ ನೋಡೋದಕ್ಕೆ ಸರಿಯಾದ ಟೈಮ್ ಅಂದರೆ ಜೂನಿಂದ ಸೆಪ್ಟೆಂಬರು. ಬಟ್ ಮಳೆ ಹೆಚ್ಚಿರೋ ಟೈಮಲ್ಲಿ ಬರೋದಕ್ಕೆ ಹೋಗಬೇಡಿ. ಮಳೆ ಯಾವಾಗ ಕಡಿಮೆ ಆಗುತ್ತೆ, ಜುಲೈ ಎಂಡ್ ಅಥವಾ ಆಗಸ್ಟ್ ಫಸ್ಟ್ ವೀಕ್ ಆದ ಸಂದರ್ಭದಲ್ಲಿ ನೀವು ಬಂದರೆ ಇಲ್ಲಿ ನಿಮಗೆ ಬೆಸ್ಟ್ ವ್ಯೂ ಸಿಗುತ್ತೆ. ಯಾಕಂದರೆ ನೀರು ತುಂಬ ಹೆಚ್ಚು ಹೊರ ಹರಿವಿರೋದ್ರಿಂದ ನಿಮಗೆ ನೀರು ತುಂಬ ಪ್ರೆಷರಾಗಿ ಬೀಳ್ತಾ ಇರುತ್ತೆ ಮೇಲಿಂದ. ಅದನ್ನು ನೋಡೋದಕ್ಕೆ ನಿಮಗೆ ತುಂಬ ಖುಷಿಯಾಗುತ್ತೆ. ಮತ್ತು ಇಲ್ಲಿ ಬೀಳುವಂಥ ನೀರಿನ ರಭಸಕ್ಕೆ ಅಲ್ಲಿ ಮಂಜು ಏನು ಬೀಳ್ದು ಬರ್ತಾ ಇದೆಯಲ್ಲ, ಅದೇ ಒಂದು ಮೋಡದ ರೀತಿ ಸೃಷ್ಟಿಯಾಗ್ತಾ ಇದೆ. ಸೊ ಇದನ್ನು ನೋಡೋದಕ್ಕೆ ನಿಮಗೆ ತುಂಬ ಖುಷಿ ಆಗುತ್ತೆ. ಮತ್ತು
ಏನಣ್ಣ ಇದು?
ಸರ್ ಬೈನಾಕ್ಯುಲರು
ಬೈನಾಕ್ಯುಲರಾ?
ನಿಮ್ಮ ಕ್ಯಾಮ್ರಾ ಅಷ್ಟಿಲ್ಲ ಬಿಡಿ, ಅದು
<laughs> ಓಕೆ, ಅಂದ್ರೆ ಫುಲ್ ಝೂಮ್ ಆಗಿ ತೋರ್ಸುತ್ತಾ ಇದು?
ಫುಲ್ ಫೋಕಸ್ ಆಗಿ ನಿಯರ್ ಬೈ ನೋಡ್ಬೋದು ಸರ್.
ಓಕೆ,
ಹಾಂ, ಕ್ಲಾರಿಟಿ ಇದೆ.
ನನ್ನ ಹೆಸರು ಉಮೇಶ್ ಅಂತ.
ಓಕೆ
ನಮ್ದು ಇದೇ shivanasamudra ಬ್ಲಫ್ ಇದು.
ಓಕೆ.
ಇದು ಗಗನಚುಕ್ಕಿ ಜಲಪಾತದಲ್ಲಿ ನಾವು ಹದಿಮೂರು ವರ್ಷದಿಂದ ಇನ್ಸ್ಟಂಟ್ ಸ್ಪಾಟ್ ಫೋಟೋಗ್ರಾಫರ್ ಆಗಿ ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ.
ಬಟ್ ನಾನೇನು ಇದು ನೋಡ್ತಾ ಇದ್ದೀನಿ, ಇದೊಂದು ಪೆಟ್ಟಿಗೆ ತರ ಕಾಣಿಸ್ತಾ ಇದೆ. ಓಕೆ ಓಕೆ
ಸರ್, ಇದೇನಿಲ್ಲ, ಬೈನಾಕ್ಯುಲರ್ ಇದು. ಇದು ಬಂದು ಓನ್ ಪ್ರಾಡಕ್ಟ್ ಇದು.
ಹಾ
ಇದು ಬಂದಂತ ಪ್ರವಾಸಿಗರಿಗೆ ಫಾಲ್ಸ್ ನ ಹತ್ರದಿಂದ ತೋರ್ಸೋಕೆ, ದೂರದಲ್ಲಿರೋಂತ ಫಾಲ್ಸ್ ನ ಹತ್ರದಲ್ಲಿ ತೋರ್ಸೋದಕ್ಕೆ ಇದನ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ.
ನೋಡು. ಓಕೆ
ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ತಗೊಳ್ತೀವಿ ನಾವು.
ಓಕೆ
ಇದು ಅಪ್ ಟು ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ವರ್ಗ ಕವರೇಜ್ ಮಾಡ್ಕೊಡುತ್ತೆ.
ಹಾ
ಈ ತುಂಬಾ ದಿನದಿಂದ ಆಸೆ ಇತ್ತು, ಈ ತರದ ಒಂದು ಏನಾದ್ರು ಒಂದು ಮಾಡ್ಬೇಕಲ್ಲ, ಪ್ರವಾಸಿಗರಿಗೆ ನಮ್ಮಿಂದ ಒಂದು ಆ, ಮನ ಸಂತೋಷ ಪಡಿಸುವಂತ ಕೆಲಸವನ್ನು ಮಾಡ್ಬೇಕಲ್ಲ ಅಂತ ನಾವು ತುಂಬಾ ದಿನ ಆಸೆ ಇತ್ತು.
ಕೆಲಸ ಮಾಡ್ಬೇಕು. ಹ್ಮ್ ಹ್ಮ್
ಅದನ್ನ ನಾವು ನಮ್ಮ ಓನರ್ ಕ್ಯಾಮ್ರಾ ಇದ್ರ ಬೈನಾಕ್ಯುಲರ್ ಓನರ್ ಜೊತೆ ಮಾತಾಡಿ ಇದನ್ನ ಇತ್ತು ಒಂದು ರೆಡಿ ಮಾಡಿಸಿ ಇದನ್ನ ಬಂದಂತ ಪ್ರವಾಸಿಗರಿಗೆ ದೂರದಲ್ಲಿರುವಂತ ಫಾಲ್ಸ್ ಅನ್ನ ಹತ್ರದಲ್ಲಿ ತೋರ್ಸಕ್ಕೆ ಸಹಾಯ ಆಗ್ಲಿ ಅಂತ ಇದನ್ನ ಮಾಡಿಟ್ಟಿದೀವಿ.
ಓಕೆ ಹೌದು.
ಒಬ್ರು ನೋಡಕ್ಕೆ ನಾವು ಇಪ್ಪತ್ತು ರೂಪಾಯಿ ಚಾರ್ಜ್ ಅನ್ನು ಮಾಡ್ತೀವಿ.
ಹ್ಮ್ ಹ್ಮ್.
ಆ ಇಪ್ಪತ್ತು ರೂಪಾಯಿ ಚಾರ್ಜ್ಗೆ ಅವ್ರಿಗೆ ಕೊಟ್ಟಂತ ದುಡ್ಡಿಗೆ ಏನು ಮೋಸ ಅಂತ ಆಗಲ್ಲ.
ಈ ಬೈನಾಕ್ಯುಲರಿಂದ ನೋಡಿದಾಗ ನನಗೆ ವ್ಯೂ ತುಂಬ ಹತ್ರದಿಂದ ಕಾಣ್ತಾವೆ, ಏನು ಕಣ್ಣು ಮುಂದೆನೇ ನೀರು ಹರಿತಾ ಇದೆ ಅನ್ನೋ ರೀತಿ ಫೀಲ್ ಆಗ್ತಾ ಇತ್ತು. ಮತ್ತು ನೀವು ಎಷ್ಟೋ ಜನ ಏನು ಅಂದ್ಕೊಳ್ತಾರೆ ಅಂದರೆ, ಇಲ್ಲಿ ಹರಿತಾ ಇರೋದು ರೈಟ್ ಸೈಡ್ ಕಾಣ್ತಾ ಇದೆಯಲ್ಲ ಜಲಪಾತ, ಅದು ಗಗನಚುಕ್ಕಿ, ಮತ್ತು ಎದುರುಗಡೆ ಹರಿತಾ ಇರೋದು Bharachukki ಅಂತ ತಿಳ್ಕೊಳ್ತಾರೆ. ಆ್ಯಕ್ಚುಲಿ ಎರಡೂ ಕೂಡ ಗಗನಚುಕ್ಕಿನೇ. ಬಲಭಾಗದಲ್ಲಿರೋ ಜಲಪಾತನ ನೀವು ಎದುರುಗಡೆ ಕಾಣ್ತಾ ಇರೋ ಹಜರತ್ ಮರ್ದಾನೆ ಬೈಕ್ ದರ್ಗಾಯಿಂದ ಕ್ಲಿಯರಾಗಿ ವ್ಯೂ ಪಡಿಬೋದು ನೀವು. ಇನ್ನು ದರ್ಗಾ ಹತ್ರ ಇರೋ ವ್ಯೂ ಪಾಯಿಂಟಿಗೆ ಹೋಗ್ಬೇಕಂದ್ರೆ ನೀವು ಇಲ್ಲಿಂದ ಹದಿನಾಲ್ಕು ಕಿಲೋಮೀಟರ್ ಸುತ್ಕೊಂಡು ಹೋದರೆ Bharachukki ಹೋಗೋ ರಸ್ತೆಯಲ್ಲೇ ನೀವು ಲೆಫ್ಟಿಗೆ ತೊಗೊಂಡ್ರೆ ಅಲ್ಲಿ ದರ್ಗಾ ಹತ್ರ ವ್ಯೂ ಪಾಯಿಂಟ್ ಸಿಗುತ್ತೆ. ಅಲ್ಲಿ ನೀವು ಎದುರುಗಡೆ ಬರ್ತಿದ್ದಂಥ ಫಾಲ್ಸನ್ನು ತುಂಬ ಹತ್ತಿರದಿಂದ ನೀವು ನೋಡ್ಬೋದು. ಭಾಳಷ್ಟು ಜನ ಇಲ್ಲಿ ಮಳೆಗಾಲದಲ್ಲಿ ಅಲ್ಲಿ ಕಲ್ ಮೇಲೆ ಕೂರುವಂಥ ಸಾಹಸ ಮಾಡೋಕ್ಕೋಗಿ ಸುಮಾರು ಜನ ತಮ್ಮ ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ. ದಯವಿಟ್ಟು ಯಾರು ಇಂಥ ಸಾಹಸಕ್ಕೆ ಹಾಕಬೇಡಿ. ಯಾಕಂದರೆ ಕೆ ಆರ್ ಎಸ್ನ ನೀರು ಬರುವಾಗ ಯಾವ ಟೈಮಲ್ಲಿ ಹೆಚ್ಚು ಬರುತ್ತೆ, ಯಾವ ಟೈಮಲ್ಲಿ ಕಮ್ಮಿ ಬರುತ್ತೆ ಹೇಳೋಕ್ಕಾಗೋದಿಲ್ಲ. ದಯವಿಟ್ಟು ಆದಷ್ಟು ನೀರಿನಿಂದ ದೂರ ಇರಿ, ದೂರದಿಂದಲೇ ನೋಡಿಕೊಂಡು ಫಾಲ್ಸನ್ನು ಎಂಜಾಯ್ ಮಾಡಿ. ಇನ್ನು ನಿಮಗೆ ರಿಫ್ರೆಶ್ಮೆಂಟ್ಗೆ ಅಂತ ಭಾಳಷ್ಟು ತಿಂಡಿ ತಿನಿಸುಗಳಿದೆ, ಮತ್ತು ಚನ್ನಪಟ್ಟಣದ ಆಟಿಕೆಗಳು, ಮತ್ತು ಮಕ್ಕಳಿಗೆ ಇದು ಬಹಳ ಇಷ್ಟ ಆಗುತ್ತೆ. ಮತ್ತು ನಿಮಗೆ ಇಲ್ಲಿಂದ ದಣಿವಾದರೆ ನಿಮಗೆ ಬಾಯಾರಿಕೆಗೆ ಅಂತ ಇಲ್ಲಿ ದಣಿವಾರಿಸ್ಕೊಳ್ಳೋದಕ್ಕೆ ಎಳ್ನೀರು ಕೂಡ ಸಿಗುತ್ತೆ.
ಹಲೋ, ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ, ಪ್ರಮೋದ್ ಅಂತ ಸರ್. ಸ್ನೇಕ್ ಇವಾಗ ಇಲ್ಲಿ ಕುದುರೆ ರೈಡ್ ಮಾಡ್ತಾ ಇದ್ದೀವಿ.
ಓಕೆ, ಯೂಶಲಿ ನೀವು ಡೈಲಿ ಬರ್ತೀರಾ ಇಲ್ಲ ವೀಕೆಂಡ್ಸ್ ಮಾತ್ರ?
ಹಾಂ ಸರ್, ಇಲ್ಲ ಡೈಲಿ ಇರ್ತೀವಿ ಸರ್ ನಾವು.
ಅಂದ್ರೆ ಈಗ ಮಳೆಗಾಲದಲ್ಲಿ ಮಾತ್ರ ನಿಮ್ಗೆ ಹೆಚ್ಚಿರುತ್ತೆ.
ಹಾಂ ಹಾಂ ಹೆಚ್ಚಿರುತ್ತೆ ಸರ್.
ಓಕೆ, ಬೇರೆ ಟೈಮಲ್ಲಿ ಸಮ್ಮರಲ್ಲೆಲ್ಲ ಏನ್ಗೆ
ಹಾಂ, ಸಮ್ಮರಲ್ಲಿ ಅಷ್ಟೊಂದು ಪಬ್ಲಿಕ್ ಇರಲ್ಲ. ಆ ಆ ಟೈಮಲ್ಲಿ ಶನಿವಾರ ಭಾನುವಾರ ಮಾತ್ರ.
ಶನಿವಾರ ಭಾನುವಾರ ಮಾಡ್ಕೋತೀರಾ? ಏನ್ ಚಾರ್ಜ್ ಮಾಡ್ತಾ ಇದ್ದೀರಾ ನೀವು ಇಲ್ಲಿ?
ಸರ್ ನಾವು ಇವಾಗ ಹಂಡ್ರೆಡ್ ರುಪೀಸ್ ಮಾಡಿದ್ದೀವಿ ಸರ್.
ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀರಾ?
ಹಾಂ, ಒಂದು ರೌಂಡ್ ಕರ್ಕೊಂಡು ಹೋಗ್ತೀವಿ ಸರ್.
ಒಂದ್ ರೌಂಡ್ ಕರ್ಕೊಂಡು ಹೋಗ್ತೀರಾ? ಎಷ್ಟು ದೂರ ಹೋಗ್ತೀರಾ? ಆಲ್ಮೋಸ್ಟ್
ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಹೋಗಿದ್ದು ಬರ್ತೀವಿ
ಟೂ ಹಂಡ್ರೆಡ್ ಮೀಟರ್ಸ್ ಹೋಗಿ ಬರ್ತಾ. ಎಲ್ಲಿದ್ದು?
ಸರ್. ಇದು ಯಡೂರ್ದು ಕುದುರೆ.
ಯಡಿಯೂರು.
ಹಾಂ, ಇವಾಗ ನಾವು ತಂದಿರೋದು, ಇವಾಗ ಒಂದು ಒಂದು ವಾರ ಆಯಿತು
ಓಕೆ, ಒಂದು ಯಾವ ತಳಿ ಇದು?
ಸರ್. ಇದು ಕಾಟವಾಡ್. ಹ್ಞೂ, ಕಾಟವಾಡ್ ಪಂಚಕಲ್ಯಾಣಿ.
ಆಟೋವಾಡ ಅಂತನಾ? ಯಾವುದು?
ಕಲರ್ಗೆ ಪಂಚಕಲ್ಯಾಣಿ ಅಂತೀವಿ.
ಆ ಕಲರ್ ಪಂಚ್ ಕಲ್ಯಾಣಿ.
ಹಾಂ, ಮುಖದ ಮೇಲೆ ವೈಟ್ ಬರುತ್ತೆ, ನಾಲ್ಕು ಕಾಲು ವೈಟ್ ಬರೋದ್ರಿಂದ ಪಂಚಕಲ್ಯಾಣ್ ಕುದುರೆ.
ಓಕೆ, ಹಾ, ಓಕೆ.
ಸೆಕೆಂಡ್ ಪಾರ್ಟಲ್ಲಿ ನಿಮಗೆ Bharachukki ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ತೀನಿ, ದಯವಿಟ್ಟು ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ.